ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga YouTube ಚಾನಲ್ಗೆ ಸ್ವಾಗತ. ನಿಮಗೆ ರೀಸೆಂಟಾಗಿ ಗೊತ್ತಿರುತ್ತೆ, ನಿಮ್ಮೆಲ್ಲರ ಮನೇಲೂ ಕೂಡ ರೀಸೆಂಟಾಗಿ ಬಂದು UHID sticker ಅಂತ ಮನೆ ಬಾಗಿಲಿಗೆ ಅಂಟಿಸಿ ಹೋಗ್ತಾ ಇದ್ದಾರೆ. ಹಾಗಾದರೆ ಏನು ಸ್ಟಿಕ್ಕರ್ ಅದು, ಅದರಿಂದ ನಿಮಗೇನು, ಅಥವಾ ಯಾರು ಅಂಟಿಸಿ ಹೋಗ್ತಿದ್ದಾರೆ, ಅವ್ರಿಗೆ ಏನಕ್ಕೋಸ್ಕರ ನಿಮ್ಮ ಮನೆ ಬಾಗಿಲಿಗೆ ಆ ಸ್ಟಿಕ್ಕರ್ನ ಅಂಟಿಸಿ ಹೋಗ್ತಿದ್ದಾರೆ, ಪ್ರತಿಯೊಂದನ್ನು ಕೂಡ ಡೀಟೇಲಾಗಿ ತಿಳಿಸ್ತೀನಿ. ಸೊ ಸ್ಕಿಪ್ ಮಾಡ್ದಲ್ಲೇ ಸಂಪೂರ್ಣವಾಗಿ ವಿಡಿಯೋನ ನೋಡಿ. ಯಾರೆಲ್ಲ ಹೊಸಬ್ರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರುತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ. ತುಂಬ ಜನ ವಿಡಿಯೋ ನೋಡ್ತೀರಾ, ಆದರೆ ಲೈಕ್ ಮಾತ್ರ ಕಡಿಮೆ ಜನ ಮಾಡಿರ್ತೀರಾ. ಸೊ ಲೈಕ್ ಮಾಡಿ, ನಂಗೆ ಇನ್ನೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರದಿಂದ ಏನೇ ಹೊಸ ಯೋಜನೆ ಬರಲಿ ಅಥವಾ ಯಾವುದೇ ಹೊಸ ಅಪ್ಡೇಟ್ ಬಂದರೂ ಕೂಡ ಖಂಡಿತ ನಾನು ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಹಾಗೆ ನೀವು ನನ್ನ ಇನ್ಸ್ಟಾಗ್ರಾಮ್ ಅಕೌಂಟಲ್ಲೂ ಕೂಡ ಫಾಲೋ ಮಾಡ್ಬೋದು, ಲಿಂಕ್ ಡಿಸ್ಕ್ರಿಪ್ಷನ್ನಲ್ಲಿರುತ್ತೆ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಏನದು UHID sticker, ಏನಕ್ಕೆ ಅದು ಯಾರು ಮಾಡ್ತಾ ಇರೋದು ಅಂತಂದರೆ, ನಮ್ಮ ರಾಜ್ಯದ ಹಿಂದುಳಿದ ವರ್ಗದ ಆಯೋಗದಿಂದ ಈ ಒಂದು ಸಮೀಕ್ಷೆನ ಮಾಡ್ತಾ ಇದ್ದಾರೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಂದ್ಬಿಟ್ಟು ಒಂದು ಸರ್ವೆನ ಮಾಡ್ತಿದ್ದಾರೆ. ಸೊ ಈ ಸರ್ವೆ ಮಾಡೋಕ್ಕೆ ಅಂತಲೇ ಮೊದಲನೇ ಹಂತವಾಗಿ ನಿಮಗೆ ಈ UHID ಸ್ಟಿಕ್ಕರ್ನ ನಿಮ್ಮ ಮನೆ ಬಾಗಿಲಿಗೆ ಅಂಟಿಸ್ತಾ ಇದ್ದಾರೆ. ಇದನ್ನು ಅಧಿಕೃತವಾಗಿ ಆಲ್ರೆಡಿ ನಮ್ಮ ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾದ CM Siddaramaiah ಅವರ ಕಾವೇರಿ ನಿವಾಸದಿಂದನೇ ಈ ಒಂದು ಯೋಜನೆಗೆ ಅಧಿಕೃತವಾಗಿ ಚಾಲನೆಯನ್ನು ಕೂಡ ಕೊಟ್ಟಿದ್ದಾರೆ. ಈ UHID ಏನಪ್ಪ ಅಂತಂದರೆ ನಿಮ್ಮ ಮನೆ ಗುರುತಿನ ಚೀಟಿ ಇದ್ದಂಗೆ. ಇದರಿಂದ ಏನಪ್ಪ ಅಂತಂದರೆ ನಿಮ್ಮ ರೆಸಿಡೆನ್ಷಿಯಲ್ RR number ಇದರ ಆಧಾರದ ಮೇಲೆ ಆಯೋಗದ ಸಿಬ್ಬಂದಿಗಳು ಬಂದು ನಿಮ್ಮ ರೆಸಿಡೆನ್ಷಿಯಲ್ RR number ಆಧಾರದ ಮೇಲೆ ನಿಮಗೆ ಆಯೋಗದ ಸಿಬ್ಬಂದಿ ಬಂದು ಹೌಸ್ ಹೋಲ್ಡ್ ID ಅಂತ ಒಂದು ನಂಬರ್ನ ಕ್ರಿಯೇಟ್ ಮಾಡಿ ಜನ್ರೇಟ್ ಮಾಡ್ತಾರೆ. ಸೊ ಆವಾಗ ನಿಮಗೆ ಆ ಸ್ಟಿಕ್ಕರ್ನ ಅಂಟಿಸೋಗ್ತಾರೆ. ನಿಮಗೆ ಇದು ಒಂದು ಗುರುತಿನ ಚೀಟಿ ಇದ್ದಂಗೆ. ನೆಕ್ಸ್ಟ್ ಏನು ಮಾಡ್ತಾರೆ, ನೆಕ್ಸ್ಟ್ ಸ್ಟೆಪ್ ಏನಪ್ಪ ಅಂತಂದರೆ ನಿಮಗೆ ಅದು ಒಂದು ಗುರುತಿನ ಚೀಟಿ ಆದಮೇಲೆ ನಿಮಗೆ ಸಿಬ್ಬಂದಿಗಳು ಬಂದು ಇನ್ನೂ ಒಂದು ಸ್ವಲ್ಪ ದಿನ ಆದಮೇಲೆ ಸಿಬ್ಬಂದಿ, ಇವಾಗ ಇದೇ ತಿಂಗಳು ಸೆಪ್ಟೆಂಬರ್ 22ರಿಂದ ಈ ಒಂದು ಸಮೀಕ್ಷೆ ಶುರುವಾಗ್ತಿದೆ. ಸಿಬ್ಬಂದಿಗಳು ಬಂದು ನಿಮಗೆ ಕೆಲವು ಕ್ವಶನ್ಸ್ನ ಕೇಳ್ತಾರೆ. ಸೊ ನೀವು ಆ ಕ್ವಶನ್ಸ್ಗೆ ಸರಿಯಾಗಿ ಆನ್ಸರ್ನ ಮಾಡಲೇಬೇಕಾಗತ್ತೆ. ಈ ಹೌಸ್ ಹೋಲ್ಡ್ ID ಏನು ಕ್ರಿಯೇಟ್ ಮಾಡಿರ್ತಾರೆ ಸಿಬ್ಬಂದಿಗಳು ಬಂದು, ಇದನ್ನು ಏನು ಮಾಡ್ತಾರೆ ಅಂತಂದರೆ ಎನ್ಯುಮರೇಷನ್ ಬ್ಲಾಕ್ಸ್ ಅಂತ ಮಾಡ್ತಾರೆ. ಹಂಗಂದರೆ ಸಮೀಕ್ಷಾ ಘಟಕಗಳನ್ನ ಒಂದು ಪ್ರಿಪೇರ್ ಮಾಡ್ತಾರೆ. ಅಂದರೆ ಇಷ್ಟಿಷ್ಟು ಮನೆಗಳಿಗೆ ಇಷ್ಟಿಷ್ಟು ಅಂದ್ಬಿಟ್ಟು ಇದಕ್ಕೆ ಸಂಬಂಧಪಟ್ಟಂಗೆ ಅಧಿಕಾರಿಗಳಾಗಿರ್ಬೋದು ಅಥವಾ ಒಬ್ರೊಬ್ರು ಟೀಚರ್ಸ್ನ ನೇಮಕ ಮಾಡ್ತಾರೆ. ಸೊ ಅವ್ರು ಬಂದು ನಿಮ್ಮ ಮನೆಗೆ ಕೆಲವು ಬೇಸಿಕ್ಸ್ ಕ್ವಶನ್ಸ್ನ ಕೇಳ್ತಾರೆ. ನೀವು ದಯವಿಟ್ಟು ಅದಕ್ಕೆ ಸರಿಯಾಗಿ ಆನ್ಸರ್ ಮಾಡಿದ್ರೆ ಇವಾಗ ಏನು ಸಮೀಕ್ಷೆ ಮಾಡ್ತಿದ್ದಾರೆ ಖಂಡಿತವಾಗ್ಲೂ ಅದಕ್ಕೆ ಹೆಲ್ಪ್ ಆಗುತ್ತೆ. ಸೊ ಈ ಸಮೀಕ್ಷೆ ಏನಕ್ಕೆ ಮಾಡ್ತಿದ್ದಾರೆ ಇವಾಗ ಸದ್ಯಕ್ಕೆ ಅಂತಂದರೆ, ಈ ಒಂದು ಸಮೀಕ್ಷೆನ ಮಾಡ್ತಾ ಇರೋದು ಕರ್ನಾಟಕ ರಾಜ್ಯದ ಹಿಂದುಳಿದ ವರ್ಗದ ಆಯೋಗದಿಂದ ಈ ಸಮೀಕ್ಷೆ ಮಾಡ್ತಿರೋದು. ಯಾಕೆ ಅಂತಂದರೆ ಈ ಒಂದು ಸಮೀಕ್ಷೆ ಅಂದರೆ ಇವಾಗ ಏನು ಸಮೀಕ್ಷೆ ಮಾಡ್ತಿದ್ದಾರೆ ಇದರ ಆಧಾರದ ಮೇಲೆ ಮುಂದೆ ಬರುವಂತಹ ಯೋಜನೆಗಳಾಗಿರ್ಬೋದು, ಕೆಲವು ನೀತಿಗಳನ್ನ ಒಂದು ಇಂಪ್ಲಿಮೆಂಟ್ ಮಾಡೋಕ್ಕೆ ಈಸಿ ಆಗುತ್ತೆ ಅಂದ್ಬಿಟ್ಟು ಈ ಒಂದು ಸಮೀಕ್ಷೆನ ಮಾಡ್ತಿದ್ದಾರೆ. ಸೊ ಹಾಗಾಗಿ ಅಧಿಕಾರಿಗಳು, ಸಂಬಂಧಪಟ್ಟಂತಹ ಅಧಿಕಾರಿಗಳು ಬಂದಾಗ ಅವ್ರು ಏನೇ ಕ್ವಶನ್ ಕೇಳಿದ್ರು ಕೂಡ ನೀವು ಕರೆಕ್ಟಾಗಿ ಆನ್ಸರ್ ಮಾಡಿ. ಆವಾಗ ಈ ಸಮೀಕ್ಷೆ ಮಾಡಿದ್ದಕ್ಕೂ ಒಂದು ಸಾರ್ಥಕತೆ ಬರುತ್ತೆ. ನೆಕ್ಸ್ಟ್ ಮುಂಬರುವಂತಹ ಯೋಜನೆಗಳಿಗಾಗಿರ್ಬೋದು ಅಥವಾ ಒಂದು ಹೊಸ ನೀತಿನ ಜಾರಿಗೆ ಮಾಡೋಕ್ಕೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. I hope ನಿಮಗೆ ಈ ಒಂದು ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡಿ, ಅಲ್ಲೂ ಕೂಡ ಎಕ್ಸ್ಕ್ಲೂಸಿವ್ ಕಂಟೆಂಟ್ ಬರ್ತಾ ಇರುತ್ತೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.